ಯಾವ ಭಾರತ ಕಂಡ ಅಪರೂಪದ ನಾಯಕನಾಗಿರ್ತಕ್ಕಂಥ ಸಂವಿಧಾನ ಶಿಲ್ಪಿ, ಮಹಾಜ್ಞಾನಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮದಿನದ ಅಂಗವಾಗಿ ಈ ಶುಭ ಸಂದರ್ಭದಲ್ಲಿ ಯಾವ ಕನ್ನಡ ನಾಡಿನ ಈ ಸಮಾಜದ ಅನೇಕ ಏರುಪೇರುಗಳನ್ನು ತಿದ್ದಲಿಕ್ಕಾಗಿ ಇವತ್ತಿನ ದಿವಸ ನಮ್ಮವರೇ ಆಗಿರ್ತಕ್ಕಂಥ ಯಲ್ಲಪ್ಪ ಬಿ ಪೂಜಾರಿ ಮೌರ್ಯ ಸರ್ ಸಾರಥ್ಯದಲ್ಲಿ ಭೀಮ ಸಂಸ್ಕೃತಿ ಅಂತಕ್ಕಂಥ ಈ ಕನ್ನಡ ಪತ್ರಿಕೆಯನ್ನು ಭಾಳ ಸುಂದರವಾಗಿ ಪ್ರಥಮ ಬಾರಿಗೆ ಮೂಡಿ ಬಂದಿರೋದು ನನಗೆ ಭಾಳಷ್ಟು ಸಂತೋಷವಾಗಿದೆ. ಇದರಲ್ಲಿ ಭಾಳಷ್ಟು ಒಳ್ಳೆಯ ಒಳ್ಳೆಯ ವಿಷಯಗಳನ್ನು ಪ್ರಕಟ ಮಾಡಿರ್ತಾರೆ. ಇವತ್ತಿನ ದಿವಸ ಸಂಪಾದಕರಾಗಿ ಯಲ್ಲಪ್ಪ ಬಿ ಪೂಜಾರಿ ಮೌರ್ಯ ಸರ್, ಮಾಂತೇಶ್ ಹಿರೇಮಠ ಸಹ ಸಂಪಾದಕರ ಒಂದು ನೇತೃತ್ವದಲ್ಲಿ ಪತ್ರಿಕೆ ಬಹಳ ಉತ್ತಮವಾಗಿ ಹಳ್ಳಿಯಿಂದ ದಿಲ್ಲಿಗೆ ಏನಪ್ಪ ಅಂದ್ರೆ ರಾಜಕೀಯ, ಆಧ್ಯಾತ್ಮ, ಧರ್ಮ ಅನೇಕ ವಿಷಯಗಳಲ್ಲಿ ಇವತ್ತಿನ ದಿವಸ ಸಮಾಜದ ಏರುಪೇರು ತಿದ್ದುವಲ್ಲಿ ಭಾಳ ಅಚ್ಚುಕಟ್ಟಾಗಿ ಇವತ್ತಿನ ದಿವಸ ಮೂಡಿ ಬರ್ತಾ ಇರೋದು ನನಗೆ ಭಾಳ ಸಂತೋಷವಾಗಿದೆ. ಉತ್ತರೋತ್ತರವಾಗಿ ಈ ಪತ್ರಿಕೆ ಒಳ್ಳೆಯ ರೀತಿಯಿಂದ ಕನ್ನಡ ನಾಡಿನಾದ್ಯಂತ, ಕನ್ನಡ ನಾಡಷ್ಟೇ ಅಲ್ಲದನ ಆಂಧ್ರದಲ್ಲಿ ಸಹ ಮತ್ತು ತೆಲುಗಿನಲ್ಲಿ ಸಹ ಪ್ರಕಟವಾಗಿದೆ ವಿಷಯ. ಅಂದ್ರೆ ಇದರ ಸದಸ್ಯರು ಸಹಿತ ಏನಪ್ಪ ಅಂದ್ರೆ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ತೆಲಂಗಾಣದಲ್ಲಿ ಸಹಿತ ಇದ್ರ ಬಗ್ಗೆ ಬಹಳಷ್ಟು ಬೇಡಿಕೆ ಇರೋದ್ರಿಂದ ಈ ಪತ್ರಿಕೆ ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ಪ್ರಚಾರ ಆಗಲಿ, ಪ್ರಸಾರ ಆಗಲಿ ಅಂತಕ್ಕಂಥ ಶುಭ ಹಾರೈಕೆಯೊಂದಿಗೆ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.